ರೈತ ಬಾಂಧವರೇ, ದಯವಿಟ್ಟು ಗಮನಿಸಿ. ಇಲ್ಲಿ ನಾವೇನು ಈಗ ಸುಣ್ಣ ಹಚ್ಚಿದಂಥ ಹೊಲ ನೋಡ್ತಾ ಇದ್ದೀರಿ. ಈ ರೀತಿಯಲ್ಲಿ ಮಾಡೋದ್ರಿಂದ ಬೇಸಿಗೆ ಟೈಮಲ್ಲೇ ಇವೇನು ನಾನು ನಿನ್ನೆ ಇನ್ಫಾರ್ಮೇಷನ್ ಮಾಡಿದ ಪ್ರಕಾರ ಎಲ್ಲಿ ತೊಂದರೆಗಳಾಗ್ತವೆ, ಸ ಏನು ಬಡ್ಡೆಗೆ ತೊಂದರೆ ಆಗುತ್ತಲ್ಲ ಬಿಸಿಲು ಬಿದ್ದು, ಆ ಥರ ಸಮಸ್ಯೆಗಳನ್ನು ಅವಾಯ್ಡ್ ಮಾಡ್ಬೋದು. ಪ್ಲಸ್ ಗಿಡಗಳ ಬಡ್ಡೆಗಳ ರಕ್ಷಣೆ ಇದ್ದರೆ ಗಿಡ ಮೇಲೆ ಏನು ಬೇಕಾದ್ರೂ ನಾವು ಡೆವಲಪ್ ಮಾಡ್ಕೋಬೋದು. ಯಾಕಂದ್ರೆ ಬಡ್ಡೆನ ವೀಕಾಗಿ ಹೋಗ್ಬಿಡ್ತು ಅಂದರೆ ನಾಳೆ ಅದು ಲೈಫ್ ಟೈಮು ಇರುವಂಥ ಒಂದು ವ್ಯವಸ್ಥೆ. ಹಾಗಾಗಿ ಗಿಡದ ಬಡ್ಡೆ ತಾಕತ್ತಿರಬೇಕು ಅನ್ನೋದಾದರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆನ ನಾವು ಆದಷ್ಟು ಬಿಸಿಲಿಂದ ರಕ್ಷಣೆ ಮಾಡೋಕ್ಕೆ ಏನು ಬೇಕೋ ಆ ಸುಣ್ಣದ ಅಂಶಗಳನ್ನು ನಾವು ಮಿಕ್ಸ್ ಮಾಡಿಕೊಂಡು ಈ ರೀತಿಯಲ್ಲೇ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಈ ಒಂದು ವಿಚಾರನ ಅವಾಯ್ಡ್ ಮಾಡ್ಬೋದು. ಜೊತೆಗೆ ನಾವು ಗ್ರ್ಯಾನ್ಯೂಲನ್ನು ಸಹಿತ ಈಗ ಆಲ್ರೆಡಿ ರೈತರಿಗೆ ಗೊಬ್ಬರಗಳನ್ನು ಹಾಕ್ತಾ ಇರೋಂಥ ವ್ಯವಸ್ಥೆನೂ ಈ ಥರ ಇದೆ ನೋಡಿರಿ. ಈಗ ಹಾಕ್ತಾಯಿದ್ದಾರೆ ಆಲ್ರೆಡಿ ರೈತರು. ಈ ರೀತಿ ಹೋಲ್ ಮಾಡಿಬಿಟ್ಟು ಗ್ರ್ಯಾನ್ಯೂಲನ್ನು ಹಾಕೋದ್ರಿಂದ ಬೇರುಗಳಿಗೂ ಸಹಿತ ತೊಂದರೆ ಆಗಲ್ಲ. ನೋಡ್ಬೋದು, ಗೊಬ್ಬರಗಳನ್ನು ಹಾಕಿ ಈ ಥರ ಮಾಡ್ತಾಯಿದ್ದಾರೆ. ಮುಚ್ಚದೇ ಇದ್ದರೂ ಏನು ತೊಂದರೆ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಆಗದೇ ಇರೋದ್ರಿಂದ, ಆರ್ಗ್ಯಾನಿಕ್ ಇರೋದ್ರಿಂದ ಯಾವುದೇ ರೀತಿ ವೈಬ್ರೇಟ್ ಆಗುವಂಥ ಒಂದು ಭಯ ಇರೋಲ್ಲ ನಮಗೆ. ಕೆಮಿಕಲ್ ಆದರೆ ನಾವು ಅದಕ್ಕೆ ವೈಬ್ರೇಟ್ ಆಗುತ್ತೆ ಅಂತ ಭಯ ಪಡ್ಬೋದು. ಈ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ನಾವು ಆಲ್ರೆಡಿ ಇಲ್ಲಿ ಅಪ್ಲೈ ಮಾಡಿಸಿದ್ದೀವಿ, ನೋಡ್ಬೋದು ಹೇಗಿದೆ ಅಂತೇಳಿ. ಇದು ಕರೆಕ್ಟಾಗಿ ಎರಡೂವರೆ ವರ್ಷ ಆಗಿದೆ ಈ ತೋಟ. ಎರಡೂವರೆ ವರ್ಷ ಆಲ್ರೆಡಿ ಅಲ್ಲಲ್ಲೇ ಹೊಡಿ ಬರ್ತಾಯಿದೆ, ಅಂದರೆ ಹೊಂಬಾಳೆ ಬರ್ತಾಯಿದೆ. ನಾಲ್ಕು ಐದು ಹೊಂಬಾಳೆಗಳು ಆಲ್ರೆಡಿ ಬಂದಿದ್ದಾವೆ ಈ ಪ್ಲಾಟಲ್ಲೇ. ಯಾವುದೇ ಕಾರಣಕ್ಕೂ ಈ ಹಂತದಲ್ಲೇ ಸ್ವಲ್ಪ ಅಲಕ್ಷ್ಯ ಮಾಡಿದ್ರು ಸಹಿತ ನಮಗೆ ಕೊನೆಯ ಹಂತದ ತನಕನೂ ತೊಂದರೆ ಆಗುವಂಥ ಸಾಧ್ಯತೆ ಇರೋದ್ರಿಂದ ಬಿಸಿಲಿನಲ್ಲೇ ಮತ್ತು ಮೈಟ್ಸ್, ಥ್ರಿಪ್ಸ್, ರಸ ಹೀರುವ ಕೀಟಗಳು ಇದಕ್ಕೆ ಸಂಬಂಧಪಟ್ಟಾಗ ನೀವು ಯಾವುದೇ ಕಾರಣಕ್ಕೂ ಅಲಕ್ಷ್ಯ ಮಾಡಬಾರ್ದು ಗಿಡದಲ್ಲೇ. ಒಂದು ಸಾರಿ ಎಲೆಗಳು ಹೋಯಿತು ಅಂದರೆ ಗಿಡದ ಆರೋಗ್ಯ ಸಂಪೂರ್ಣ ತೊಂದರೆ ಆದಂಗೆ. ಹಾಗಾಗಿ ಎಲೆಗಳು ಎಷ್ಟು ಆರೋಗ್ಯ ಇರುತ್ತೋ ಅಷ್ಟು ಚೆನ್ನಾಗಿ ಬೆಳೆ ಇರುತ್ತೆ. ಇಷ್ಟು ದಿವಸ ನೀರು ಕೊಡ್ತಾ ಇರೋದ್ರಿಂದ ಈಗ ನೀರು ಸ್ಟಾರ್ಟ್ ಮಾಡಿದೆ. ಗೊಬ್ಬರ ಹಾಕ್ಕೊಂಡು ಇನ್ನು ಕಂಟಿನ್ಯೂ ನೀರು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಮಳೆ ಹೋದ್ಮೇಲೆ ನೀರು ಕೊಟ್ಟಿರಲಿಲ್ಲ, ಇದಕ್ಕೆ ಆಗ್ತಾಯಿದೆ. ಎಲೆಗಳನ್ನು ಪ್ರತಿಯೊಂದು ಎಲೆಗಳನ್ನು ಗಮನಿಸ್ತಿರ್ಬೇಕು, ಜೊತೆಗೆ ಬಡ್ಡೆಗಳನ್ನು ಗಮನಿಸ್ತಿರ್ಬೇಕು. ಆಯಾ ಹಂತ ಹಂತವಾಗಿ ನಮಗೇನು ಬೇಕೋ ಅದನ್ನು ನಾವು ಕೊಡ್ತಾ ಹೋಗ್ಬೇಕಾಗುತ್ತೆ. ಸ್ಪ್ರೇ ಅವಶ್ಯಕತೆ ಇತ್ತು ಅಂದರೆ ಸ್ಪ್ರೇ ಮಾಡಲೇಬೇಕು ತಕ್ಷಣದಲ್ಲೇ. ಈಗ ನೋಡಿರಿ, ಇದು ಗೊಬ್ಬರಗಳು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಮಿಕ್ಸ್ ಮಾಡಿಕೊಂಡು ಈ ಗ್ರ್ಯಾನ್ಯೂಲ್ಸ್ಗಳನ್ನು ನಾವು ಮೇಲೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದಾರೆ. ರೆಡಿ ಇದೆ ಟ್ಯಾಕ್ಟ್ರಲ್ಲಿ. ಎರಡೂವರೆ ವರ್ಷ ಆಗಿದೆ ಟೋಟಲ್ ತೋಟ.
ಪೂರ್ಣ ಸ್ಟಾರ್ಟಿಂಗಲ್ಲೂ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಮಾತ್ರ ಬಳಕೆ ಮಾಡಿರೋಂಥದ್ದು. ಯಾವುದೇ ರೀತಿ ರಾಸಾಯನಿಕಗಳನ್ನ ಇಲ್ಲಿ ಯೂಸ್ ಮಾಡಿಲ್ಲ. ಮಧ್ಯದಲ್ಲೇ ಮೆಕ್ಕೆಜೋಳ ಅದೆಲ್ಲ ಮಾಡಿದರೂ ಸಹಿತ ಆ ಬೆಳೆಗೂ ಸಹಿತ ನಾವು ರಾಸಾಯನಿಕಗಳನ್ನು ಯಾವುದನ್ನು ಬಳಕೆ ಮಾಡಿಸಿಲ್ಲ. ಇಲ್ಲಿ ಸಂಪೂರ್ಣ ಕೃಷಿ ರಾಸಾಯನಿಕ ಮುಕ್ತವಾದಂಥ ವ್ಯವಸ್ಥೆ. ಇಲ್ಲಿ ಯಾವುದೇ ರೀತಿ ಕಳೆನಾಶಕಗಳನ್ನ ಯೂಸ್ ಮಾಡಿಲ್ಲ ಈ ಮಣ್ಣಿಗೆ. ಮಳೆಗಾಲ ಈ ವರ್ಷ ಹೆಚ್ಚಾಗಿರೋದ್ರಿಂದ ಈಗ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಜಮೀನನ್ನು ಈಗ ಸುಣ್ಣ ಹಚ್ಚಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ, ರೆಡಿ ಮಾಡ್ತಾಯಿದ್ದಾರೆ. ಅಬ್ಸರ್ವ್ ಮಾಡ್ಬೋದು. ಈಗ ಗ್ರ್ಯಾನುಲ್ಸ್ ಕೊಟ್ಟಿರೋದ್ರಿಂದ ನಾವು ಇನ್ಮೇಲೆ ನೀರು ಸ್ಟಾರ್ಟ್ ಮಾಡಿದರೆ ಇನ್ಮೇಲೆ ಗಿಡ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದರೆ ಇಲ್ಲಿವರೆಗೆ ಏನು ಫುಡ್ ಕೊಡೋಕ್ಕಾಗದೇ ಇರ್ತಿಲ್ಲ ಮಳೆ ಹೆಚ್ಚಾಗಿರೋದ್ರಿಂದ. Thank you, ನಮಸ್ಕಾರ.